ಹಾಯ್ ಫ್ರೆಂಡ್ಸ, ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ನೀವೆಲ್ಲ ಆರಾಮಿದ್ದೀರಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡಕತ್ತೀನಿ ರೀ. ಈ ಮೆಣಸಿನ್ಕಾಯಿನ ನಾನು ಹುರ್ಕೊಂಡು ತಿನ್ನಬೇಕು ಅಂತ ತಂದಿದ್ರಿ. ಆದ್ರೆ ಪಲ್ಯ ಮಾಡೋಣ ಹೆಂಗಾಗ್ತದಂತ ಫಸ್ಟ್ ಟೈಮು ನಾನು ಈ ಪಲ್ಯನ ಮಾಡಕತ್ತೀನಿ ನೋಡ್ರಿ. ಮೆಣಸಿನ್ಕಾಯಿ ಪಲ್ಯನ ಹೆಂಗೆ ಮಾಡೋದು ಅಂತ ತೋರಿಸ್ತೀನಿ ರೀ, ಬರ್ರಿ. ನಾನೀಗ ಈ ರೀತಿ ಸಣ್ಣದಾಗಿ ಬೀಜನ ತೆಕ್ಕೊಂಡ್ಬಿಟ್ಟು ಒಂದೊಂದು ಬರ್ತಾಯಿದೆ, ಆದರೂ ಹಾಗೆ ಮಾಡ್ತಾಯಿದ್ದೀನಿ ಫ್ರೆಂಡ್ಸ. ಬೀಜನ ತೆಕ್ಕೊಂಡ್ರೆ ತೆಕ್ಕೋಬೋದು, ಇಲ್ಲಾಂದರೆ ಹಾಗೇನೂ ಹಾಕ್ಬೋದು ಫ್ರೆಂಡ್ಸ. ನಾನು ಒಂದು ಸ್ವಲ್ಪ ತೆಗೆದಿದ್ದೀನಿ, ಒಂದು ಸ್ವಲ್ಪ ಬಂದಿದೆ, ಹಾಗೆ ಬಿಟ್ಟಿದ್ದೀನಿ ನೋಡಿರಿ. ಈಗ ಒಂದು ದೊಡ್ಡ ಸೈಜಲ್ಲಿ ಈರುಳ್ಳಿ ಮತ್ತು ಟೊಮೆಟೊ ತೊಗೊಂಡು ನೋಡಿರಿ ಫ್ರೆಂಡ್ಸ. ಈ ಕಡೆ ಕೊತ್ತಂಬರಿ ರೀ, ಮತ್ತೊಂದು ಸ್ವಲ್ಪ ಒಂದು ನಾಲ್ಕೈದು ಬೆಳ್ಳುಳ್ಳಿ ರೀ ಸಣ್ಣದಾಗಿ ಕುಟ್ಟಿಟ್ಕೊಂಡು ನೋಡಿರಿ. ಈ ಕಡೆ ನಾನು ಕಡಾಯಿ ಇಟ್ಕೊಂಡೀನಿ ರೀ. ಕಡಾಯಲ್ಲಿ ನಾನೀಗ ಮೆಣಸಿನ್ಕಾಯಿನ ಹುರ್ಕೋತೀನಿ ನೋಡಿರಿ ಫ್ರೆಂಡ್ಸ. ಫಸ್ಟ್ ನಾವು ಇವು ಎಣ್ಣೆ ಹಾಕಿಬಿಟ್ಟು ಒಂದು ಸ್ವಲ್ಪ ಒಂದು ಸ್ವಲ್ಪ ಒಂದು ಸ್ಪೂನಷ್ಟು ಎಣ್ಣೆ ಹಾಕಿಬಿಟ್ಟು ಚಲೋ ಹೊತ್ನಾಗ ಹುರ್ಕೋಬೇಕ್ರಿ ಫ್ರೆಂಡ್ಸ. ಇದ್ರದ್ದು ಹಸಿ ವಾಸನೆ ಹೋಗೋವರೆಗೂ ಹುರ್ಕೋಬೇಕ್ರಿ. ಹುರ್ಕೊಂಡ್ರೆ ಪಲ್ಯನೂ ಕಮ್ಮಗಾಗ್ತದೆ ನೋಡಿರಿ ಫ್ರೆಂಡ್ಸ. ಹಾಗೆ ಮಾಡಿದ್ರೆ ಡೈರೆಕ್ಟಾಗಿ ಚೆನ್ನಾಗಿ ಆಗಂಗಿಲ್ಲ ರೀ ಅಷ್ಟೊಂದು. ಹಾಗಾಗಿಬಿಟ್ಟು ನಾನಿಲ್ಲಿ ಫಸ್ಟು ಹುರ್ಕೋತೀನಿ ನೋಡಿರಿ. ಇವು ತಿನ್ಬೇಕಂತ ತಂದಿದ್ರಿ ಫ್ರೆಂಡ್ಸ ನಾನು, ಆದ್ರೆ ಮಾಡಬೇಕು ಮಾಡಬೇಕಂತ ಪಲ್ಯನೇ ಮಾಡೋಕ್ಕಾಗಿಲ್ಲ ರೀ. ಎಷ್ಟು ದಿನ ಆಯಿತು ಹಾಗೆ ಇತ್ತು. ಹಾಗಾಗಿ ಹುರಿಯೋದಕ್ಕೂ ಹುರ್ದು ತಿಂದರೆ ಎಡ್ಡೆ ಇದು ಹೋಗುತ್ತಾ ಕೆಂಪಾಗುತ್ತಿದ್ವು ಫ್ರೆಂಡ್ಸ. ಹಾಗಾಗಿಬಿಟ್ಟು ನಾನು ಇದ್ರದ್ದು ಪಲ್ಯ ಮಾಡಿದ್ರೆ ಆಯಿತು ಅಂತ ಇವತ್ತು ಮಾಡಾಕತ್ತೀನಿ ನೋಡಿರಿ. ಕೆಂಪಗಾಗೋವರೆಗೂ ಹುರ್ಕೋಬೇಕ್ರಿ ನೋಡಿರಿ. ಈ ರೀತಿ ಕೆಂಪಗಾಗ್ಬೇಕ್ರಿ, ಅಲ್ಲಿವರೆಗೂ ಹುರ್ಕೋಬೇಕು ನೋಡಿರಿ. ಕಣ್ಣು ಬೀಳ್ಬೇಕ್ರಿ ಅದಕ್ಕೆ, ಅಲ್ಲಿವರೆಗೂ ನಾವು ಇದನ್ನು ಹುರ್ಕೋಬೇಕ್ರಿ ಫ್ರೆಂಡ್ಸ. ಇದನ್ನೀಗ ನಾನು ತೆಕ್ಕೋತೀನಿ ನೋಡಿರಿ. ಒಂದು ಸಪ್ರೇಟ್ ಒಂದು ತಾಟಲ್ಲಿ ತೆಕ್ಕೋತೀನಿ ರೀ. ತೆಕ್ಕೊಂಡ್ಬಿಟ್ಟು ಅದೇ ಕಡೆಯಲ್ಲಿ ನಾನು ಈಗ ಪಲ್ಯ ಮಾಡ್ತೀನಿ ರೀ ಫ್ರೆಂಡ್ಸ. ಬರ್ರಿ ಯಾವ ರೀತಿ ಮಾಡೋದಂತ ನಿಮ್ಗೆ ತೋರಿಸ್ತೀನಿ ರೀ. ಒಂದು ಎರಡು ಮೂರು ಸ್ಪೂನಷ್ಟು ಚಮ್ ಎಣ್ಣೆ ಹಾಕೀನಿ ರೀ. ಎಣ್ಣೆ ಹಾಕಿಬಿಟ್ಟು ಅದರಲ್ಲಿ ಒಂದು ಸ್ವಲ್ಪ ಸ್ವಲ್ಪ ಜೀರಿಗೆ ಸಾಸಿವೆ ಹಾಕಿ ನೋಡಿರಿ. ಜೀರಿಗೆ ಸಾಸಿವೆ ಚಟ್ಪಟ ಅಂತ ಅಂದ ಮೇಲೆ ಈಗ ನಾನು ಬೆಳ್ಳುಳ್ಳಿಯನ್ನು ಕುಟ್ಟಿ ಇಟ್ಕೊಂಡಿದ್ದಲ್ಲ ರೀ, ಆ ಬೆಳ್ಳುಳ್ಳಿನ ಹಾಕೊಲತ್ತೀನಿ ನೋಡಿರಿ. ಬೆಳ್ಳುಳ್ಳಿ ಕೆಂಪಗಾಗೋವರೆಗೂ ಹುರ್ಕೊಂಡ್ಬಿಟ್ಟು ಈಗ ನಾನು ಈರುಳ್ಳಿ ಹಾಕಕತ್ತೀನಿ ರೀ. ಈರುಳ್ಳಿನ ಕೆಂಪಾಗಿ ಹುರ್ಕೋಬೇಕ್ರಿ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡ್ಬಿಟ್ಟು ಗ್ಯಾಸ್ನ ದೊಡ್ಡದಾಗಿ ಇಡೋಕೆ ಹೋಗ್ಬೇಡ್ರಿ ಯಾವುದೇ ಕಾರಣಕ್ಕೂ. ನೋಡ್ಬೋದು ರೀ, ನಾನೀಗ ಇದನ್ನು ಹುರ್ಕೋತೀನಿ ನೋಡಿರಿ. ಪ್ಲೀಸ್ ಫ್ರೆಂಡ್ಸ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತೀರಾ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ ರೀ ಫ್ರೆಂಡ್ಸ. ಸಬ್ಸ್ಕ್ರೈಬ್ ಮಾಡೋಕ್ಕೆ ಟೈಮ್ ಇರಲ್ಲ ಅಂಥದ್ರಲ್ಲಿ ನನ್ನ ಸಬ್ಸ್ಕ್ರೈಬರು ಅನ್ಸಬ್ಸ್ಕ್ರೈಬರ್ ಆಗ್ತಾಯಿದ್ದಾರೆ, ಯಾಕೆ ಅಂತ ಗೊತ್ತಿಲ್ಲ.
ಈಗ ಈ ಇನ್ನು ಮುಂದೆ ನಾನು ಡೈಲಿ ಲಾಗ್ನ ಎಷ್ಟಾಗುತ್ತೋ ಅಷ್ಟು ನನ್ನ ಕೈಯಿಂದ ನಾನು ಹಾಕಬೇಕಂತ ಡಿಸೈಡ್ ಮಾಡಿ ನೋಡಿರಿ ಫ್ರೆಂಡ್ಸ. ಈಗ ನಾನು ಟ ಒಂದು ಟೊಮೆಟೊ ಏನು ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದಲ್ರಿ, ಆ ಟೊಮೆಟೊನ ಹಾಕ್ಕೊಂಡ್ಬಿಟ್ಟು ಒಂದು ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡ್ಬಿಟ್ಟು ಕೆಂಪಾಗಿ ಹುರ್ಕೊಂಡು ನೋಡಿರಿ ನಾನು. ಸ್ವಲ್ಪ ಎಣ್ಣೆಲಿ ಕರಗಬೇಕ್ರಿ, ಅಲ್ಲಿವರೆಗೂ ಹುರ್ಕೊಂಡ್ಬಿಟ್ಟು ಈಗ ನೋಡ್ಬೋದ್ರಿ, ಈ ಸ್ಪೂನಿಂದ ಒಂದು ಮೂರು ಸ್ಪೂನು ನಾನು ಚಿಲ್ಲಿ ಪೌಡ್ರ್ ಹಾಕಕತ್ತೀನಿ ರೀ. ಪುಡಿ ಖಾರ ಅಂತೀವಿ ರೀ ನಾವು, ಅದನ್ನು ಹಾಕಕತ್ತೀನಿ ನೋಡಿರಿ. ಹಾಕಿಬಿಟ್ಟು ಇನ್ನೊಂದು ಸರಿ ಚಲೋ ಹುರ್ಕೋತೀನಿ ರೀ ನಾನು. ಎಲ್ಲನೂ ಮಿಕ್ಸ್ ಹಾಕ್ಬೇಕು ರೀ, ಅಲ್ಲಿವರೆಗೂ ಹುರ್ಕೋತೀನಿ ನೋಡಿರಿ ಫ್ರೆಂಡ್ಸ. ನಿಮ್ಮ ಹತ್ರ ಗರಂ ಮಸಾಲ ಯಾವುದಾದ್ರೂ ಮಸಾಲ ಇದ್ದರೆ ಹಾಕ್ಬೋದು ರೀ. ನಾನು ಚಿಕನ್ ಮಸಾಲ ಇತ್ತು ಅದನ್ನೇ ಹಾಕಿ ನೋಡಿರಿ. ನಾನು ಚಿಕನ್ ಮಸಾಲ ಯಾವ ಮಸಾಲೆ ಇರುತ್ತೋ ಅದು ಎಲ್ಲನೂ ಪಲ್ಯಕ್ಕೆ ಅನ್ನಕ್ಕೆಲ್ಲ ಯೂಸ್ ಮಾಡ್ತೀನಿ ನೋಡಿರಿ ನಾನು. ಇದು ಒಂದೇ ಅಂತೇನಿಲ್ಲ, ಮನೇಲಿ ಯಾವುದಿರುತ್ತೋ ಅದನ್ನು ನಾನು ಯೂಸ್ ಮಾಡ್ತೀನಿ ರೀ. ಇದನ್ನು ಮನೆಯಲ್ಲೇ ಕೊಟ್ಟು ಇಟ್ಕೊಂಡಿರುವಂಥ ಗರಂ ಮಸಾಲ ನೋಡಿರಿ ಫ್ರೆಂಡ್ಸ. ಇದನ್ನು ನಾನೀಗ ಒಂದು ಸ್ಪೂನಷ್ಟು ಹಾಕಿಬಿಟ್ಟು ಚಲೋ ತಿರು ಇದು ಮಾಡಕತ್ತೀನಿ ನೋಡಿರಿ, ಹುರ್ಕೊಳಕತ್ತೀನಿ ರೀ. ಮೀಡಿಯಮ್ ಫ್ಲೇಮ್ ಇಟ್ಕೊಂಡ್ಬಿಟ್ಟು ಹುರ್ಕೋಬೇಕ್ರಿ. ಯಾವುದೇ ಕಾರಣಕ್ಕೂ ಗ್ಯಾಸ್ನ ಲೋ ಇದರಲ್ಲಿ ಇಟ್ಕೊಂಡ್ಬಿಟ್ಟು ಹುರ್ಕೋಬಾರ್ದು ಫ್ರೆಂಡ್ಸ. ನೋಡ್ಬೋದ್ರಿ, ಈ ಸ್ಪೂನಿಂದ ನಾನು ಒಂದು ಮೂರು ಸ್ಪೂನ್ ಹಾಕಕತ್ತೀನಿ ರೀ ಫ್ರೆಂಡ್ಸ. ಖಾರನ ಭಾಳ ಖಾರ ಅದ ರೀ, ನೀವು ನಿಮ್ಮ ಅಂದಾಜಿನ ಪ್ರಕಾರ ನೋಡಿಬಿಟ್ಟು ಹಾಕೋಬೋದು. ನೋಡ್ಬೋದ್ರಿ ಯಾವ ರೀತಿ ಕಾಣಕತ್ತದಂತ, ಎಷ್ಟು ಚೆನ್ನಾಗಿ ಎಣ್ಣೆ ಬಿಡಕತ್ತದ ನೋಡಿರಿ ಫ್ರೆಂಡ್ಸ. ಖಾರನೂ ಭಾಳ ಚಲೋ ಅದ ರೀ. ಇದು ಮನೆಯಲ್ಲಿ ಕುಟ್ಟಿರುವಂಥ ಖಾರ ಅಲ್ರಿ, ಚಲೋ ಅದ ನೋಡಿರಿ. ಈಗ ನಾನು ಇದಕ್ಕೆ ಏನು ಹುರಿದಿಟ್ಕೊಂಡಿದ್ದೇವಲ್ರಿ ಆ ಮೆಣಸಿನ್ಕಾಯಿನ ಇದಕ್ಕೆ ಆ್ಯಡ್ ಮಾಡ್ಕೊಂಡ್ಬಿಟ್ಟು ಮತ್ತು ನಾನು ಮಿಕ್ಸ್ ಮಾಡ್ತೀನಿ ನೋಡಿರಿ. ಗ್ಯಾಸನ್ನು ಸಣ್ಣಾಗಿ ಇಟ್ಬಿಟ್ಟು ಮಿಕ್ಸ್ ಮಾಡ್ಬೇಕ್ರಿ. ಮಿಕ್ಸ್ ಮಾಡಿ ಒಂದು ಸ್ವಲ್ಪ ಹೊತ್ತು ಎಣ್ಣೆ ಬಿಡೋವರೆಗೂ ಇಟ್ಟು ಒಂದು ಐದು ನಿಮಿಷ ಆದಮೇಲೆ ನಾನು ಮತ್ತೆ ಮುಚ್ಚಿಟ್ಬಿಟ್ಟಿದ್ರಿ. ಆಮೇಲೆ ತೆಗೆದು ನೋಡ್ಬೋದು ರೀ ಯಾವ ರೀತಿಯಾಗಿದೆ ಅಂತ. ಸ್ವಲ್ಪ ತಳ ಹೊತ್ತಿಲ್ಲ ರೀ ಫ್ರೆಂಡ್ಸ, ಚಲೋ ಬಂದದ ನೋಡಿರಿ. ಇದಕ್ಕೀಗ ನಾನು ಯಾವುದೇ ಕಾರಣಕ್ಕೂ ಜಾಸ್ತಿ ನೀರು ಹಾಕೋಕೆ ಹೋಗಬಾರ್ದು ಫ್ರೆಂಡ್ಸ. ಈಗ ನಾನು ಇದಕ್ಕೆ ಶೇಂಗಾ ಕುಟ್ಟಿರುವಂಥ ಪುಡಿನ ಹಾಕೊಳಕತ್ತೀನಿ ನೋಡಿರಿ. ಮತ್ತು ಈ ಕಡೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳತ್ತೀನಿ ರೀ ಫ್ರೆಂಡ್ಸ. ನೀವು ನೋಡಿಬಿಟ್ಟು ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕೋರಿ. ನಾನು ಯಾವುದೇ ಒಂದು ಮೆಜರ್ಮೆಂಟಲ್ಲಿ ಯಾವುದು ತೋರ್ಸಂಗಿಲ್ಲ ನೋಡಿರಿ. ಎಲ್ಲ ಸಾಮಾನ್ಯವಾಗಿ ನಮ್ಮ ಹೆಣ್ಮಕ್ಳಿಗೆ ಎಲ್ಲ ಗೊತ್ತಿರುತ್ತೆ ರೀ, ಅಡುಗೆಗೆ ಎಷ್ಟು ಉಪ್ಪು ಹಾಕ್ಬೇಕು, ಯಾವುದಕ್ಕೆ ಏನು ಹಾಕಬೇಕು, ಎಷ್ಟು ಹಾಕಬೇಕು ಅಂತ ಗೊತ್ತಿರುತ್ತೆ ರೀ. ಆದ್ರೆ ಕೆಲವೊಬ್ಬರು ಮಾಡೋ ಪದ್ಧತಿ ಒಂದೊಂದು ರೀತಿ ಇರುತ್ತೆ ರೀ. ಆಮೇಲೆ ಈಗ ಒಂದು ಸ್ವಲ್ಪ ಕೊತ್ತಂಬರಿ ಹಾಕಿ ಮಿಕ್ಸ್ ಮಾಡಿ ನಾನೀಗ ಒಂದು ಸ್ವಲ್ಪ ಸ್ವಲ್ಪ ನೀರು ಹಾಕೊಳತ್ತೀನಿ ನೋಡಿರಿ. ಯಾಕಂತಂದ್ರೆ ಅವು ಕರಗಬೇಕಲ್ರಿ, ಹಾಗಾಗ್ಬಿಟ್ಟು ಮೆಣಸಿನ್ಕಾಯಿ ಕರಗೋ ಸಲುವಾಗಿ ಒಂದು ಸ್ವಲ್ಪ ನೀರು ಹಾಕ್ಕೊಂಡ್ಬಿಟ್ಟು ಗ್ಯಾಸ್ನ ಸಣ್ಣಾಗಿ ಇಟ್ಕೊಂಡ್ಬಿಟ್ಟು ನಾನೀಗ ಒಂದು ಸ್ವಲ್ಪ ಕುದಿಸ್ಕೊತೀನಿ ನೋಡಿರಿ. ನೋಡ್ಬೋದು ರೀ ಎಷ್ಟು ಮಸ್ತ್ ಕಾಣಕತ್ತದಂತ, ಎಷ್ಟು ಚಲೋ ಬಂದದ್ರಿ. ಖಡಕ್ ರೊಟ್ಟಿ ಬಿಸಿ ಜೋಳದ ರೊಟ್ಟಿಗೆ ಮಸ್ತ್ ಅಂದ್ರೆ ಮಸ್ತ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು ನೋಡಿರಿ ಫ್ರೆಂಡ್ಸ. ಈ ರೀತಿ ನೀವು ಒಂದ್ಸರಿ ಟ್ರೈ ಮಾಡಿರಿ, ಹೆಂಗೆ ಬಂದದಂತ ಕಮೆಂಟಲ್ಲಿ ತಿಳಿಸ್ರಿ ಫ್ರೆಂಡ್ಸ. ನೋಡ್ಬೋದು ರೀ ಎಷ್ಟು ಮಸ್ತಾಗಿ ಎಷ್ಟು ಸಖತ್ತಾಗಿ ಬಂದಿದೆ ಅಂತ ನೋಡ್ಬೋದು ರೀ.
ಯಾವ ರೀತಿ ಬಂದಿದೆ ನೋಡಿರಿ ಫ್ರೆಂಡ್ಸ. ನೋಡಿದ್ರೇ ಬಾಯಲ್ಲಿ ನೀರು ಕಡಿತದ್ರಿ. ಇದ್ರ ಜೊತೆ ಬಿಸಿ ರೊಟ್ಟಿ ಕಾಂಬಿನೇಷನ್ ನೋಡಿರಿ ಫ್ರೆಂಡ್ಸ. ಬಿಸಿ ಜೋಳದ ರೊಟ್ಟಿ ರೀ, ಎಷ್ಟು ಸಖತ್ತಾಗಿ ಹತ್ತದಂತಂದ್ರೆ ಕೇಳ್ಬೇಡ್ರಿ. ನಾನು ಫಸ್ಟು ಎಲ್ಲ ಪಲ್ಯ ಅದೆಲ್ಲ ಮಾಡಿಬಿಟ್ಟು ಲಾಸ್ಟಿಗೆ ರೊಟ್ಟಿ ಮಾಡಿದ್ರಿ. ಲಾಸ್ಟ್ ರೊಟ್ಟಿ ಮಾಡಿ ಬಿಸಿ ರೊಟ್ಟಿ ಜೊತೆ ಈ ಪಲ್ಯ ಹಚ್ಕೊಂಡು ತಿಂದ್ರೆ ಏನು ಮಸ್ತ್ ಅಂತೀರ ಫ್ರೆಂಡ್ಸ. ನೋಡ್ಬೋದು ಯಾವ ರೀತಿ ಕಾಣ್ತದ, ಎಷ್ಟು ಸಖತ್ತಾಗಿ ಕಾಣತದ ಅಂತ. ಬರ್ರಿ ಈಗ ಊಟ ಮಾಡಮಿ. ನೋಡಿರಿ ಯಾವ ರೀತಿ ಬಂದದ ಬಿಸಿ ಜೋಳದ ರೊಟ್ಟಿ ಮತ್ತು ಅಗಸಿ ಹಿಂಡಿ ರೀ. ಅಗಸಿ ಖಾರಾಳು ಶೇಂಗಾ ಮೂರು ಮಿಕ್ಸ್ ಮಾಡಿ ಹಿಂಡಿ ಕುಟ್ಟಿದ್ರಿ. ಅದರ ಜೊತೆ ನಾನು ಈ ಪಲ್ಯ ಮಾಡಿ ನೋಡಿರಿ. ಆ ಹಿಂಡಿ ರೆಸಿಪಿ ಬೇಕಾದ್ರೆ ವಿಡಿಯೋದಲ್ಲಿದೆ, ಹೋಗಿ ಸರ್ಚ್ ಮಾಡಿರಿ ಫ್ರೆಂಡ್ಸ ನನ್ನ ಅಕೌಂಟ್ನಲ್ಲಿ. ಬಾಯ್ ರೀ ಫ್ರೆಂಡ್ಸ, ಮತ್ತೆ ಸಿಗ್ತೀನಿ ರೀ ಮುಂದಿನ ವ್ಲಾಗ್ ಒಳಗೆ. ಅಲ್ಲಿವರೆಗೂ ನಗ್ತಾಯಿರಿ, ನಗಿಸ್ತಾಯಿರಿ.